47 August 1949, 47 ಸ್ವಾತಂತ್ರ್ಯ ಬಂತು. ಆ ಮಧ್ಯರಾತ್ರಿಯಿಂದ ಆಚೆಗೆ 1950 ಜನವರಿ 26ರವರೆಗೆ ಸಂವಿಧಾನ ರಚನೆ ಮಾಡಕ್ಕಿದ್ದದ್ದು ಕಾನ್ಸ್ಟಿಟ್ಯೂಯೆಂಟ್ Assembly. 26 January 1950ಯಿಂದ 1952 first Lok Sabha elections ಆಗೋವರೆಗೆ provisional parliament. 52 Lok Sabha elections ಆದಮೇಲೆ we have become a sovereign democratic republic and we have become a regular democratic entity. ಎಂಥ ದುರ್ದೈವ ಅಂದರೆ 1951ನೇ ಇಸ್ವಿಯಲ್ಲೇ HG. Mudgal ಅಂತಕ್ಕಂಥವ್ರು ಬಾಂಬೆಯಿಂದ ಲೋಕಸಭೆಗೆ ಆಯ್ಕೆಯಾಗಿದ್ದಂಥವರು. You must be familiar with it. BBA, Bombay Bullion Association ಅಂತ ಶೇರ್ ಮಾರ್ಕೆಟ್ ಥರ ಇರ್ತಕ್ಕಂಥವ್ರಿಗೆ ಅವರ ಪರವಾಗಿ ಲೋಕಸಭೆಯಲ್ಲಿ ಕೆಲವು ಚಟುವಟಿಕೆಗಳನ್ನು ಮಾಡಿಸೋದಕ್ಕೆ ಅಂತ ಸ್ವಲ್ಪ ಅಕ್ರಮ ಹಣದ ಸಂಭಾವನೆ ಸ್ವೀಕರಿಸಿರ್ತಾರೆ ಅನ್ನೋ ಒಂದು ಅಲಿಗೇಷನ್ ಅವ್ರ ಮೇಲೆ ಬರುತ್ತೆ. ಮಾವಳಂಕರ್ ಅವರು first speaker of the Lok Sabha ಒಂದು ವಿಚಾರಣೆಯನ್ನು ಏರ್ಪಾಟು ಮಾಡ್ತಾರೆ, ಹೌಸ್ ಕಮಿಟಿ. ಅದರಲ್ಲಿ ಆತ ಆರೋಪಿ ಅಂತ ನಿಶ್ಚಯ ಆಗುತ್ತೆ. ಆತ ಕಾಂಗ್ರೆಸ್ ಮೆಂಬರ್ HG. Mudgal ಅವರು, he was a Congress MP. Pandit ನೆಹರೂರವರು ಅವರನ್ನು ಲೋಕಸಭೆಯಿಂದ ಉಚ್ಚಾಟನೆ ಮಾಡಬೇಕು ಅಂತ ಹೇಳಿ ಒಂದು ರೆಸಲ್ಯೂಷನ್ ಮೂವ್ ಮಾಡ್ತಾರೆ. ತಮಗೆ ಓದ್ತೇನೆ. This case is as bad as it could well be. If we consider even such a case as a marginal case or as one where certain laxity might be shown, I think it will be unfortunate from the variety of points of view, more especially because this being the first case of its kind coming before the House, if the House does not express its will in such matters in clear, unambiguous and forceful terms, then doubts may very well arise in public mind as to whether the House is very definite about such matters or not. Therefore, it has become a duty for us and an obligation to be clear, precise, definite. The facts are clear, precise, and unambiguous. The decision of the House should also be clear, precise, and unambiguous. ತಾವು ಹೌಸಿನ ವಿಚಾರ ಹೇಳ್ತಾ ಇರೋದ್ರಿಂದ ಇದು ರೆಲೆವೆಂಟ್ ಅಂತ ನಾನು ಕೋಟ್ ಮಾಡ್ತಾ ಇದ್ದೇನೆ.
ನಂತರ ಏನಾಗುತ್ತೆ, ರೆಸಲ್ಯೂಷನ್ ಮೂವ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಮುದ್ಗಲ್ ಅವರು ತಕ್ಷಣ ಹೋಗಿ ರಾಜೀನಾಮೆ ಕೊಟ್ಬಿಡ್ತಾರೆ. ಮತ್ತೊಬ್ಬ ಮೆಂಬರ್ ಹೇಳ್ತಾರೆ, ಎಕ್ಸ್ಪೆಲ್ ಆಗಿರ್ತಕ್ಕ ಇದು ರಾಜೀನಾಮೆ ಕೊಟ್ಟವರಿಗೆ ಯಾರು ಈ ಸದನದ ಸದಸ್ಯರೇ ಅಲ್ವೋ ಅವ್ರ ಮೇಲೆ ನೀವು ಹೇಗೆ ಎಕ್ಸ್ಪಲ್ಷನ್ ಮಾಡ್ತೀರಂತ ಹೇಳಿದ್ರೆ ನೆಹರೂರವರು ಮತ್ತೆ ಅಮೆಂಡ್ ಮಾಡ್ಕೊಂಡು ಹೇಳ್ತಾರೆ, and resolves the question posed was whether the house could expel a person who was no longer a member of the house. Then the Prime Minister moved an amendment that the words "and resolves that Sri Mudgal be expelled from the house" should be replaced by "and resolves that Sri Mudgal deserved expulsion from the house, and further that the terms of the resignation letter he gave to the Deputy Speaker at the conclusion of his statement constitute a contempt of this house which only aggravates his offense. ತನ್ನನ್ನು ಉಚ್ಚಾಟನೆ ಮಾಡ್ತಾ ಇದ್ದಾರೆ ಅನ್ನೋ ಮುನ್ಸೂಚನೆಯಿಂದ ರಾಜೀನಾಮೆ ಕೊಡ್ತಕ್ಕಂಥ ಪ್ರಯತ್ನ ಇನ್ನೂ ದೊಡ್ಡ ಅಪರಾಧ ಅಂತಕ್ಕಂಥ ಮಾತನ್ನು ಪಂಡಿತ್ ನೆಹರು ಅವರು ಲೋಕಸಭೆಯಲ್ಲಿ ಹೇಳ್ತಾರೆ. ಅಂದರೆ ನಾವು ಪ್ರಾವಿಷನಲ್ ಪಾರ್ಲಿಮೆಂಟ್ ಆಗಿದ್ದಾಗಲೇ ಸದನದ ಗೌರವವನ್ನು ಕಾಪಾಡ್ಕೊಳ್ತಕ್ಕಂಥ ವಿಚಾರವನ್ನು ಹೇಳ್ತಾರೆ. ನಾನು ಧ್ವನಿ ಸುರುಳಿಕೆಯಲ್ಲಿ ಯಾರ್ದು ಅಂತ ಈ ಕ್ಷಣಕ್ಕೂ ನನಗೆ ಗೊತ್ತಿಲ್ಲದೆ ಹೋದರೂ ಕೂಡ ಸಂಭಾಷಣೆಯ ತಾತ್ಪರ್ಯವನ್ನು ಆಧರಿಸಿ ಹೇಳೋದಾದರೆ, ಆ ಎದುರುಗಡೆ ಮಾತನಾಡ್ತಕ್ಕಂಥವ್ರು ಇವ್ರಿಗೆ ಕೇಳ್ತಾರೆ, ನಮಗೆ ಡಿಸ್ಕ್ವಾಲಿಫಿಕೇಷನ್ ಅದು ಇದು ಅಂತಂದರೆ, ನಾವೆಲ್ಲ ಇಲ್ವಾ, ನಮ್ಮನ್ನು ತೆಗೆದಾಕಿರ್ಲಿಲ್ವಾ 12 ಜನನ, ನಾವು ಕೋರ್ಟ್ಗೆ ಹೋದ್ವಿ, ಯಾಕೆ ನೀವು ಹಂಗೆ ಮಾಡಿದ್ರಿ ಅಂತ ಕೇಳಿದ್ರೆ, ನಮ್ಮನ್ನು ಮಂತ್ರಿಗಿರಿಯಿಂದ ತೆಗೆದ್ರು, ನಾವು ಅದಕ್ಕೇನು ಕೇರ್ ಮಾಡಲಿಲ್ಲ, ನಾವು ಹೋಗಿ ಜಯಿಸ್ಕೊಂಡು ಬಂದ್ವಿ ಮತ್ತು ಚುನಾವಣೆಯಲ್ಲಿ ಗೆದ್ದು ಬಂದ್ವಿ ಅಂತ ಹೇಳ್ತಾರೆ. ಆದ್ದರಿಂದ ನಾನು ಸಮರಲಿ ಒಂದು ಕನ್ಕ್ಲೂಷನ್ ಏನು, ಒಂದು ಇನ್ಫರೆನ್ಸ್ಗೆ, not conclusion, ಬರಬಹುದು ಅಂತಂದರೆ, ಬಹುಶಃ ಆ ಸನ್ನಿವೇಶದಲ್ಲಿ ಆ ಸಮಯದಲ್ಲಿ ಯಾರು ಈ ಚಟುವಟಿಕೆಗಳಲ್ಲಿ ತೊಡಗಿದ್ರೋ ಅವ್ರ ಪೈಕಿ ಒಬ್ಬರು ಇರಬಹುದು ಅಂತ ಹೇಳ್ಬೋದು ಹೊರತು 12 ಜನ ಇರೋದ್ರಿಂದ ಯಾರು ಇವರು ಅಂತ ಹೇಳಕ್ಕೆ ನನಗೆ ಆಗ್ತಾ ಇಲ್ಲ. Therefore, to agree with you, I am thankful to you, you raise this. I was apprehensive, ನಿಮ್ಮನ್ನು ಮಾತಾಡೋಕ್ಕೆ ಅವಕಾಶ ಕೊಡಬೇಕು, but you said I am raising it as a member of the house ಅಂತ. ಸೊ ಅದರಿಂದ basically it involves the participation of a member. It's only my apprehension. I may be proved wrong by the inquiry tomorrow. And the person involved, aspersions are cast on me. It may not be inappropriate to tell this house, I am slightly worried.